ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು. ಮಾನವರಲ್ಲಿ ಸಾಮರಸ್ಯಕ್ಕಾಗಿ ಗುರುಚಿಂತನೆ ಅಗತ್ಯ, ಧರ್ಮಾಧಿಕಾರಿ ಡಾಕ್ಟರ್ ಎಂ ಆರ್ ಜಯರಾಮ್ ಅಭಿಮತ. ಸೂರ್ಯ ಯಾವುದೇ ಭೇದ ಮಾಡದೆ ಎಲ್ಲರಿಗೂ ಒಂದೇ ಬೆಳಕನ್ನು ನೀಡುತ್ತಾನೆ. ಪ್ರಕೃತಿಯಲ್ಲಿ ಯಾವುದೇ ಭೇದವಿಲ್ಲ, ಮಾನವರಲ್ಲಿ ಭೇದವಿದೆ. ಮಾನವರಲ್ಲಿ ಸಾಮರಸ್ಯಕ್ಕಾಗಿ ಗುರುಚಿಂತನೆ ಅಗತ್ಯವಾಗಿದೆ ಎಂದು ಕೈವಾರ ಕ್ಷೇತ್ರದ ಧರ್ಮಾಧಿಕಾರ ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಜಯರಾಮ್ರವರು ಅಭಿಪ್ರಾಯಪಟ್ಟರು. ಅವರು ಕೈವಾರದ ಶ್ರೀ ಯೋಗಿನಾರಾಯಣ ಮಠದಲ್ಲಿ ನಡೆದ ಗುರುಪೂರ್ಣಿಮೆ ಪ್ರಯುಕ್ತ ಇಂದು ನಡೆದ ಗುರುಪೂಜಾ ಸಮಾರಂಭದಲ್ಲಿ ಗುರು ಸಂದೇಶವನ್ನು ನೀಡುತ್ತಾ ಮಾತನಾಡಿದರು. ಭಾರತದ ಸನಾತನ ಪರಂಪರೆಯಲ್ಲಿ ಗುರು ಶಿಷ್ಯರಿಗೆ ಬಹಳ ಮಹತ್ವ ಇದೆ. ನಮ್ಮಲ್ಲಿರುವ ಚಂಚಲವಾದ ಬುದ್ಧಿಯನ್ನು ಹೋಗಲಾಡಿಸಲು ಗುರುಧ್ಯಾನದಿಂದ ಆತ್ಮಚಿಂತನೆಯನ್ನು ಮಾಡಬೇಕು. ಭಗವಂತನ ಚರಿತ್ರೆಗಳನ್ನು ಭಕ್ತಿಯಿಂದ ಕೇಳುವ ಭಕ್ತರನ್ನು ರಕ್ಷಿಸುವ ಹೊಣೆ ಭಗವಂತನೇ ಆಗಿರುತ್ತದೆ. ಭಗವಂತನ ಕಥಾಶ್ರವಣದ ಭಕ್ತ, ಭಗವಂತನ ಕೀರ್ತನದ ಭಕ್ತ, ಭಗವಂತನನ್ನು ಪೂಜಿಸುವುದು ಭಕ್ತ, ಭಗವಂತನ ನಾಮಸ್ಮರಣೆ ಮಾಡುವ ಭಕ್ತ, ಈ ನಾಲ್ಕು ರೀತಿಯ ಭಕ್ತರು ಪಾವನರು ಎಂದು ಕೈವಾರ ತಾತಯ್ಯನವರು ಬೋಧಿಸಿದ್ದಾರೆ ಎಂದರು. ಗುರುವಿನ ಉಪದೇಶದಿಂದ ಆತ್ಮಪ್ರಕಾಶವಾಗುತ್ತದೆ. ನಿಷ್ಕಾಮವಾಗಿ ಗುರುವಿಗೆ ಶರಣಾಗಬೇಕು. ಮಾನವ ಜನ್ಮದ ಮಹತ್ವವನ್ನು ಕೈವಾರ ತಾತನ ತಾತಯ್ಯನವರು ತಮ್ಮ ತತ್ವಗಳಲ್ಲಿ ತಿಳಿಸಿದ್ದಾರೆ. ಸದಾಕಾಲ ಆತ್ಮದಲ್ಲಿ ಗುರುವಿನ ಚಿಂತನೆಯನ್ನು ಮಾಡಬೇಕು. ಆತ್ಮದಲ್ಲಿ ಪರಮಾತ್ಮನ ಪುಣ್ಯವಾದ ನಾಮಸ್ಮರಣೆಯನ್ನು ಮಾಡಬೇಕು. ಇದರಿಂದ ಎಷ್ಟೋ ಸಾವಿರಾರು ವರ್ಷಗಳ ಇರುವ ಹುಟ್ಟು ಸಾವಿನ ಚಕ್ರವನ್ನೇ ನಾಶ ಮಾಡಿ ಭವಹಾರ ಮಾಡುವ ಶಕ್ತಿ ನಾಮಸ್ಮರಣೆಗೆ ಇದೆ. ಅಂತರಂಗದಲ್ಲಿ ನಾಮಸ್ಮರಣೆಯು ನಿರಂತರವಾಗಿ ಮಾಡಬೇಕು. ಕಣ್ಣಿನ ಗುಡ್ಡೆಯನ್ನು ಕಣ್ಣಿನ ರೆಪ್ಪೆಗಳು ಹೇಗೆ ರಕ್ಷಿಸಿ ರಕ್ಷಿಸುತ್ತದೆಯೋ ಹಾಗೆ ಪರಮಾತ್ಮನ ನಾಮಸ್ಮರಣೆಯು ನಮ್ಮನ್ನು ರಕ್ಷಿಸುತ್ತದೆ ಎಂದರು. ಗುರುಪೂಜೆ ಅಂಗವಾಗಿ ಗೋಷ್ಠಿ ಗಾಯನವನ್ನು ಶಾಸ್ತ್ರೀಯವಾಗಿ ವಿದ್ವಾಂಸರುಗಳಿಂದ ನಡೆಯಿತು. ಗುರುಪೂರ್ಣಿಮೆ ಪ್ರಯುಕ್ತ ಶ್ರೀ ಯೋಗಿನಾರಾಯಣ ತಾತನವರಿಗೆ ಅಭಿಷೇಕ, ರಾಜೋಪಚಾರ, ಅಷ್ಟಾವಧಾನ ಸೇವೆ ಸಮರ್ಪಣೆ ಮಾಡಲಾಯಿತು.
ಗುರುಪೂರ್ಣಿಮೆ ಪ್ರಯುಕ್ತ ಬೆಳಗಿನಿಂದಲೇ ಸದ್ಗುರು ಶ್ರೀ ಯೋಗಿನಾರಾಯಣ ತಾತಯ್ಯನವರ ದೇವಾಲಯದಲ್ಲಿ ಪೂಜಾ ಕೈಂಕರ್ಯಗಳನ್ನು ಶಾಸ್ತ್ರೋಕ್ತವಾಗಿ ನಡೆಸಲಾಯಿತು. ನಂತರ ನಡೆದ ಗುರುಪೂಜಾ ಮಹೋತ್ಸವದಲ್ಲಿ ಸದ್ಗುರು ತಾತಯ್ಯನವರಿಗೆ ವಿಶೇಷ ಅಭಿಷೇಕವನ್ನು ಸಹ ಸಲ್ಲಿಸಲಾಯಿತು. ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಎಳ್ನೀರು ಮತ್ತು ಅರಿಶಿನ ಮತ್ತು ಕುಂಕುಮ, ವಿಭೂತಿ, ಶ್ರೀಗಂಧ ಮುಂತಾದ ಮಂಗಳ ದ್ರವ್ಯಗಳಿಂದ ಅಭಿಷೇಕವನ್ನು ಸಮರ್ಪಿಸಲಾಯಿತು. ರಾಜೋಪಚಾರ, ಅಷ್ಟಾವಧಾನ ಸೇವೆ ಸಮರ್ಪಣೆ ಮಾಡಿ ಮಹಾಮಂಗಳಾರತಿಯನ್ನು ಸಹ ಬೆಳಗಲಾಯಿತು. ಆಂಧ್ರ, ತಮಿಳುನಾಡು, ಇತರೆ ಸ್ಥಳಗಳಿಂದ ಬಂದಿದ್ದ ಸಹಸ್ರಾರು ಭಕ್ತಾದಿಗಳ ಗುರುಪೂಜೆಯಲ್ಲಿ ಭಾಗವಹಿಸಿದ್ದರು. ಇನ್ನು ವೇದಿಕೆಯನ್ನು ಸರ್ವಾಲಂಕೃತವಾಗಿ ಅಲಂಕರಿಸಲಾಗಿತ್ತು. ಬೆಳಗ್ಗೆ ಸಂಕೀರ್ತನಾ ಪ್ರದಕ್ಷಿಣೆ ಸಹ ನಡೆಸಲಾಯಿತು. ಇದೇ ಸಂದರ್ಭದಲ್ಲಿ ಕೈವಾರ ಕ್ಷೇತ್ರದಿಂದ ಪ್ರಕಟವಾಗುವ ಮಲ್ಲಾರ ಮಾಸಪತ್ರಿಕೆಯ ಇಪ್ಪತ್ತೈದನೇ ಇಪ್ಪತ್ತೈದನೇ ವರ್ಷದ ವಿಶೇಷ ಸಂಚಿಕೆಯನ್ನು ಧರ್ಮಾಧಿಕಾರಿಗಳಾದ ಡಾಕ್ಟರ್ ಎಂ ಆರ್ ಜಯರಾಮ್ ಹಾಗೂ ಸಂಪಾದಕರಾದ ಡಾಕ್ಟರ್ ಬಾಬು ಕೃಷ್ಣಮೂರ್ತಿಯವರು ಬಿಡುಗಡೆ ಮಾಡಿದರು. ಮಲ್ಲಾ ಪತ್ರಿ ಮಲ್ಲಾರ ಪತ್ರಿಕೆಯ ಲೇಖಕರನ್ನು ಸಹ ಇದೇ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಇನ್ನು ಮಧ್ಯಾಹ್ನ ಸುಧಾಮಣಿ, ವೆಂಕಟರಾಘವನ್, ಮಂಜುಳಾ ಜಗದೀಶ್, ಪದ್ಮಾವತಿ ತಂಡ, Jayalakshmi S Bhat, K K Veena ತಂಡ, ಭಾಸ್ಕರ್, ಮಾಯಾ ಬಾಲಚಂದ್ರ, ಬೈರತಿ ಆಂಜನಪ್ಪ, ವಾನರಾಶಿ ಬಾಲಕೃಷ್ಣ ಅವತಾರ್ ಅವರಿಂದ ಸಂಗೀತ ಕಾರ್ಯಕ್ರಮ ನಡೆಯಿತು. ಸಂಜೆ ವಿಶೇಷ ಕಾರ್ಯಕ್ರಮಗಳಲ್ಲಿ ಆನೂರ್ ಅನಂತಕೃಷ್ಣ ಶರ್ಮಾ ತಂಡದವರಿಂದ ಲಯ ಲಯಲ ಲಹರಿ ತಾಳವಾದ್ಯ, ಚೆನ್ನೈನ ಅಭಿಷೇಕ್ ರಘುರಾಮನ್ ರವರಿಂದ ಗಾಯನ, ರಾಜೇಶ್ ವೈದ್ಯ ಹಾಗೂ you Rajesh ರವರಿಂದ ವೀಣೆ ಮತ್ತು ಮಾಂಡೋಲಿನ್ ವಾಹನದ solo, Naina Ramesh Bharatanatyam, Puttur Ganesh saxophone, Tirupambur T S Kunjitha Balan, T S Sheshagopalan, V Satyanarayan, Tirupati M Subbaramaiah, Tirupati V Ramesh, Bethamangala V R Nataraj ರವರಿಂದ ನಾದಸ್ವರ, P M Ranjit Vinayak ಮತ್ತು ಕುಮಾರ್ ಸೆಲ್ವ, ಗಣಪತಿ ಚೆನ್ನೈ, ಮನೋಹರ್ ಕುಂದಕೂರು, ಶ್ರೀನಿವಾಸ್ ತಿರುಪತಿ ನಟರಾಜ್ ರವರಿಂದ ತವಿಲ್ ವಾದನ ಕಾರ್ಯಕ್ರಮವನ್ನು ಸಹ ಅಮೋಘವಾಗಿ ನಡೆಸಲಾಯಿತು.
సిరులిచ్చి రక్షింపలేవో క్షీరాబ్దేవ పుత్రి దేవో మాకు సిరులిచ్చి రక్షింపలేవో. కట్టివే హృదయ కమలమున నిన్ను, కట్టివేతు హృదయ కమలమున నిన్ను, కట్టివేతు హృదయ కమలమున నిన్ను, విష్ణు సాక్షిగా విడిపించే వారెవరు, విష్ణు సాక్షిగాను విడిపించే వారెవరు. ఏమమ్మ అమ్మ ఏమమ్మ లక్ష్మీదేవమ్మ, నన్ను కరుణించకున్న కాదమ్మ.
పూర్వజన్మము నాడు కొంత పాప పుణ్యము చేసిన దంత. పూర్వజన్మము నాడు కొంత పాప పుణ్యము చేసిన దంత. అవనిలో అమర నారాయణ హరి, అవనిలో హర శ్రీ నారాయణ హరికి ఒట్టు చేసి లెక్క సున్న ఓపించిన నమ్మ, ఒట్టు చేసి లెక్క సున్న ఓపిన నమ్మ. ఏమమ్మ అమ్మ ఏమమ్మ లక్ష్మీ దేవమ్మ నన్ను కరుణించకున్న కమ్మ. రోసి కుల వృత్తి పనుల భగ్నము చేసి, రోసి కుల వృత్తి పనుల భగ్నము చేసి చేకాసు లేదు సెలవేమి సేతు, చేత కాసులేదు సెలవేమి సేతును. ఏమమ్మ అమ్మ ఏమమ్మల దేవమ్మ నన్ను కరుణించకున్న కాదమ్మ.